ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಅಲ್ಲ, ತುಂಬ ಬಿಸಿಲಿದೆ. ಅದಕ್ಕೆ ನಾನು ಇವತ್ತು ಗಂಜಿ ಊಟ ಮಾಡುವ ಅಂತ ರೆಡಿ ಮಾಡ್ತಿದ್ದೇನೆ. ಜೊತೆಗೆ ಒಂದು ತೊಂಡೆಕಾಯಿ ಪಲ್ಯ ಮಾಡುವ ಅಂತ. ಮೊದಲಿಗೆ ತೊಂಡೆಕಾಯಿಯನ್ನು ವಾಶ್ ಮಾಡಿಕೊಳ್ಳುವ, ಮತ್ತು ಎರಡು ಸೈಡ್ ಕೂಡ ತುದಿಯನ್ನು ಕಟ್ ಮಾಡಿಕೊಳ್ಳುವ. ಇದನ್ನೆಲ್ಲ ಕಟ್ ಮಾಡಿ ನೀರಿಗೆ ಹಾಕಿಕೊಳ್ತಿದ್ದೇನೆ. ತೊಂಡೆಕಾಯಿ ಯಾವತ್ತು ನಾವು ಕಟ್ ಮಾಡಿ ನೀರಿಗೆ ಹಾಕಿಕೊಳ್ಬೇಕು, ಯಾಕಂದರೆ ಅದರ ನೋಳಿ ಎಲ್ಲ ಬಿಟ್ಟುಕೊಳ್ತದೆ. ಆಮೇಲೆ ಅದನ್ನು ಬೇಯಲಿಕ್ಕೆ ಇಟ್ಟರೆ ಆಯಿತು. ನಾನೀಗ 3 ಈರುಳ್ಳಿ, 4 ಮೆಣಸು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಮೆಣಸು ತುಂಬ ಖಾರ ಉಂಟು, ನಿಮಗೆ ಇನ್ನೂ ಖಾರ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು. ಇದನ್ನೆಲ್ಲ ನಾನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಮೊದಲಿಗೆ ಸ್ಟವ್ ಆನ್ ಮಾಡಿಕೊಳ್ಳುವ. ನಂತರ ಮಣ್ಣಿನ ಪಾತ್ರೆ ಒಂದು ಇಡ್ತಿದ್ದೇನೆ. ಈಗ ತೊಂಡೆಕಾಯಿಯನ್ನು ಹಾಕಿಕೊಳ್ಳುವ. ತೊಂಡೆಕಾಯಿ ಎಲ್ಲ ಹಣ್ಣಾಗಿದೆ, ನಾವು ಮಾರ್ಕೆಟಿಂದ ತರುವುದಲ್ಲ, ಅದೆಲ್ಲ ತುಂಬ ಎಷ್ಟೋ ತುಂಬ ದಿವಸ ಆಗಿರ್ತದಲ್ಲ. ಈಗ ಎಲ್ಲ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಇದೀಗ ತೊಂಡೆಕಾಯಿ ಅಲ್ಲ, ತೊಂಡೆ ಹಣ್ಣಿನ ಪಲ್ಯ ಆಗ್ತದಲ್ಲ. ಎಲ್ಲ ಹಾಕ್ಕೊಂಡೆ ಈಗ. ನೆಕ್ಸ್ಟ್ ನಾವು ಕಟ್ ಮಾಡಿದ ಈರುಳ್ಳಿ ಮತ್ತು 4 ಮೆಣಸಿನಕಾಯಿ ಹಾಕಿಕೊಳ್ಳುವ. ಇನ್ನು ಬೇಯಲಿಕ್ಕೆ ನೀರು ಹಾಕಿಕೊಳ್ಳುವ, ಯಾಕಂದರೆ ಅದು ಚೆಂದ ಬೇಯಬೇಕು, ಇಲ್ಲದಿದ್ದರೆ ಅದು ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಇಲ್ಲದಿದ್ದರೆ ಅದು ಟೇಸ್ಟ್ ಆಗುವುದಿಲ್ಲ ಅಷ್ಟು. ಮತ್ತು ಸ್ವಲ್ಪ ಉಪ್ಪು ಹಾಕಿಕೊಳ್ಳುವ. ನಂತರ ಅರಶಿನ 1 ಸ್ಪೂನ್ ಹಾಕಿಕೊಳ್ಳುವ. ಎಲ್ಲ ಹಾಕ್ಕೊಂಡಾಯಿತು ಈಗ. ನಂತರ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಆಗಲಿ. ಇದಿನ್ನು ಚೆನ್ನಾಗಿ ಬೇಯಲಿ. ಇದಕ್ಕೆ ಮುಚ್ಚಿಡುವ. ನಾನು ಈಗ ಮುಚ್ಚಿಟ್ಟಿದ್ದೇನೆ. ಇದೀಗ ಒಂದು 10 ನಿಮಿಷ ಬೇಯಲಿ. ತೆಂಗಿನಕಾಯಿ ಕಟ್ ಮಾಡಿದ್ದೇನೆ. ಇದನ್ನೀಗ ತುರಿದುಕೊಳ್ಳುವ. ಆದರೆ ಇಷ್ಟು ನಾವು ಹಾಕುವುದಿಲ್ಲ ಇದಕ್ಕೆ, ಇದು ನಾಳೆಗೂ ನಮಗೆ ಸಾಂಬಾರಿಗೆ ಆಗ್ತದಲ್ಲ, ಈಸಿ ಆಗ್ತದೆ. ಅಂದರೆ ಬೆಳಿಗ್ಗೆ ಎದ್ದು ಬೇಗ ತುರಿದುಕೊಳ್ಳುವುದೆಲ್ಲ ಕಷ್ಟ ಆಗ್ತದಲ್ಲ. ಈಗ ಬೇಯ್ದಿದ ಅಂತ ನೋಡುವ. ತೊಂಡೆಕಾಯಿ ಈಗ ಬೆಂದಿದೆ ಚಂದ. ಈಗ ಒಗ್ಗರಣೆಗೆ ಕೂಡ ರೆಡಿ ಮಾಡಿಕೊಳ್ಳುವ. ನಾನು 4 ಬೆಳ್ಳುಳ್ಳಿ ಗುದ್ದಿಕೊಳ್ತಿದ್ದೇನೆ.
ನಂದು ಬೆಳ್ಳುಳ್ಳಿ ಗುದ್ದಿ ಆಯಿತು. ನಂತರ ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿಕೊಳ್ಳುವ. ಸ್ವಲ್ಪ ಹಾಕಿ, ಇಲ್ಲದಿದ್ದರೆ ಅದು ಜಾಸ್ತಿ ಹಾಕಿದರೆ ಸಿಹಿ ಸಿಹಿ ಆಗ್ತದೆ. ಇನ್ನು ಅದನ್ನು ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ನಂತರ ಅದಕ್ಕೆ ಮುಚ್ಚಳ ಇಟ್ಟು ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಕುದೀಲಿ. ಇನ್ನು ನಾವು ಇದಕ್ಕೆ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಪ್ಯಾನ್ ಬಿಸಿಯಾಗಿದೆ, ಈಗ ತೆಂಗಿನ ಎಣ್ಣೆ ಹಾಕಿಕೊಳ್ಳುವ. ನಂತರ ಬೆಳ್ಳುಳ್ಳಿ ಹಾಕ್ಕೊಂಡೆ, ಇದು ಚಂದ ಫ್ರೈ ಆಗಲಿ. ಉದ್ದಿನ ಬೇಳೆ ಹಾಕ್ಕೊಂಡೆ. ಸಾಸಿವೆ ಹಾಕ್ಕೊಂಡೆ. ಇದು ಫ್ರೈ ಆಯಿತು. ಈಗ ಅದಕ್ಕೆ ಕರಿಬೇವು ಸೊಪ್ಪು ಹಾಕಿಕೊಳ್ತೇನೆ. ಈಗ ಒಗ್ಗರಣೆ ರೆಡಿ ಇದೆ. ಇದನ್ನು ತೊಂಡೆಕಾಯಿ ಪಲ್ಯಕ್ಕೆ ಹಾಕಿಕೊಳ್ಳುವ. ನಂತರ ಸ್ವಲ್ಪ ಹೊತ್ತು ಮುಚ್ಚಿಡುವ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಗಂಜಿ ಜೊತೆ ತೊಂಡೆಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನೊಂದು ಮರಿಲೇಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಎಲ್ಲರಿಗೂ ಧನ್ಯವಾದಗಳು.